ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡೋ ವಿಷಯಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಶೇಕಡ ತೊಂಬತ್ತೈದರಷ್ಟು ಜನ ನಾನ್ ಸಬ್ಸ್ಕ್ರೈಬರ್ ಇದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನು, ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಶ್ರೀಮಂತರಿಗೂ ಬಡವರಿಗೂ ಇರುವಂಥ ಅಂತರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ದೇಶ ಅಷ್ಟೇ ಅಲ್ಲದೆ ಹಲವಾರು ದೇಶಗಳಲ್ಲಿ ವೆಲ್ತ್ ಇನ್ಇಕ್ವಾಲಿಟಿ ಆಗ್ತಾ ಇದೆ. ಶ್ರೀಮಂತ ಶ್ರೀಮಂತರಾಗಿ ಹೋಗ್ತಾ ಇದ್ದಾರೆ, ಬಡವ ಬಡವನಾಗಿ ಹೋಗ್ತಾ ಇದ್ದಾರೆ. ಏನಿದ್ದಕ್ಕೆ ಕಾರಣಗಳು ಮತ್ತೆ ಹೇಗೆ ಶ್ರೀಮಂತನ ಒಂದು ಆಲೋಚನೆ ಹೆಂಗಿರುತ್ತೆ ಮತ್ತೆ ಬಡವನ ಆಲೋಚನೆ ಹೆಂಗಿರುತ್ತೆ ಅನ್ನೋದನ್ನ ಈಗ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿಲಿಕ್ಕೆ ಮುಂದಾಗೋಣ. ಸಾಧಾರಣವಾಗಿ ಬಡವರು ಅನ್ನೋರು ಯಾವ್ದ್ರ ಮೇಲೆ ಜಾಸ್ತಿ ಅವರು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತಾರೆ ಅಂದ್ರೆ, ಅವರು ಗೂಡ್ಸ್ ಅಂಡ್ ಸರ್ವಿಸಸ್ ಮೇಲೆ ಬಹಳಷ್ಟು ಆಸೆಗಳನ್ನು ಇಟ್ಕೊಂಡಿರ್ತಾರೆ. ಗೂಡ್ಸ್ ಅಂಡ್ ಸರ್ವಿಸಸ್ ಆಗಿರೋದು ಎಲೆಕ್ಟ್ರಾನಿಕ್ ಗೂಡ್ಸ್ಗಳಾಗಿರ್ಬೋದು, ಅಥವಾ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಅಥವಾ ಸರ್ವಿಸಸ್ ಪೈಕಿಯಲ್ಲೂ ಅದೇ ರೀತಿನೇ ಹಲವಾರು ರೀತಿಯಾದಂತಹ ಸೇವೆಗಳು. ಉದಾಹರಣೆಗೆ ಹೇಳೋದಾದ್ರೆ ಹೋಟೆಲಲ್ಲಿ ಹೋಗಿ ಒಳ್ಳೆ ಊಟ ಮಾಡೋದಾಗಿರ್ಬೋದು ಆಗಿಂದಾಗ, ಅಥವಾ ಹೊರಗಡೆ ಹೋಗಿ ಐಷಾರಾಮಿಯಾಗಿ ರೆಸಾರ್ಟ್ಗಳಲ್ಲಿ ಹೋಗಿ ಉಳ್ಕೊಳ್ಳೋದಾಗಿರ್ಬೋದು, ಆಗಾಗ ಟೂರಿಗೆ ಹೋಗೋದು, ಟ್ರಿಪ್ಪಿಗೆ ಹೋಗೋದಾಗಿರ್ಬೋದು, ಲೈಫ್ನ ಫುಲ್ಲಾಗಿ ಎಂಜಾಯ್ ಮಾಡಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರೋದು, ಇದೆಲ್ಲದೂ ಸಹ ಒಂದು ರೀತಿಯಲ್ಲಿ ಬಡವರ ಒಂದು ಆಲೋಚನೆ, ಚಿಂತನೆ ಅಂತಾನೆ ಬಹಳಷ್ಟು ಜನ ತಜ್ಞರು ಹೇಳ್ತಾರೆ. ಅದೇ ಶ್ರೀಮಂತರ ಒಂದು ಚಿಂತನೆ ಹೇಗಿರುತ್ತೆ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಶ್ರೀಮಂತರು ಹೇಗೆ ಯೋಚನೆ ಮಾಡ್ತಾರೆ ಅಂದ್ರೆ, ಸಾಧಾರಣವಾಗಿ ಅವರು ಅಸೆಟ್ಸ್ಗಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾರೆ. ಅಸೆಟ್ಸ್ಗಳಂದ್ರೆ ಏನು ಅಂದ್ರೆ ಆಸ್ತಿಗಳು ಅಂತ ನಾವು ಹೇಳ್ಬೋದು. ಆಸ್ತಿ ಅನ್ನೋದು ಬರೀ ಬ್ಯಾಂಕಿನಲ್ಲಿರುವಂತಹ ಸೇವಿಂಗ್ಸ್ ಅಕೌಂಟಲ್ಲಿರುವಂತಹ ಬ್ಯಾಲೆನ್ಸ್ ಅಷ್ಟೇ ಅಲ್ಲ. ಆಸ್ತಿ ಅನ್ನೋದು ಬಹಳ ರೀತಿಯಾದಂತಹ ಒಂದು ಅರ್ಥ ನೀಡುವ ಅರ್ಥ ನೀಡುತ್ತೆ ಅನ್ನುವಂಥ ವಿಚಾರ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಬಂಗಾರದಲ್ಲಿ ಹೂಡಿಕೆ ಮಾಡೋದಾಗಿರ್ಬೋದು, ಅಥವಾ ಬಿಸ್ನೆಸ್ನಲ್ಲಿ ತೊಡಗಿಸ್ಕೊಳ್ಳೋದಿರ್ಬೋದು, ಬೇರೆ ಬಿಸ್ನೆಸ್ ಜೊತೆಗೆ ಪಾರ್ಟ್ನರ್ ಮಾಡೋದಾಗಿರ್ಬೋದು, ಪಾರ್ಟ್ನರ್ಶಿಪ್ ಆಗಿರ್ಬೋದು, ಹಾಗೆ ಬಹಳಷ್ಟು ಇತರೆ ಹಲವಾರು ಬಿಸ್ನೆಸ್ಗಳಲ್ಲಿ ಒಡನಾಟ ವಹಿಸ್ಕೊಳ್ಳೋದಾಗಿರ್ಬೋದು, ನೆಟ್ವರ್ಕ್ ಮಾಡೋದಿರ್ಬೋದು. ಹಾಗೆ ನೆಟ್ವರ್ಕಿಂಗ್ ಮೂಲಕ ಹೇಗೆ ಬಂದು ಅಸೆಟನ್ನು ಡೈವರ್ಸಿಫೈ ಮಾಡ್ಬೇಕು ಮಾಡಬೇಕು ಅನ್ನೋಂಥ ವಿಚಾರ ಆಗಿರ್ಬೋದು. ಆಮೇಲೆ tax ನ ಹೆಂಗೆ ಉಳಿಸ್ಬೇಕು ಅನ್ನುವಂಥ ವಿಷಯ ಆಗಿರ್ಬೋದು, ಖರ್ಚನ್ನ ಹೆಂಗೆ ಕಮ್ಮಿ ಮಾಡಬೇಕು, ಬಿಸ್ನೆಸ್ನಲ್ಲಿರುವಂಥ ಆಪರೇಷನ್ ಅದು ಆಪರೇಟಿವ್ expenses ಆಗಿರಲಿ, ರೆವೆನ್ಯೂ expenses ಆಗಿರಲಿ, ಅದನ್ನು ಹೇಗೆ ಕಮ್ಮಿ ಮಾಡಬೇಕು ಅನ್ನುವಂಥ ವಿಷಯವಾಗಿರ್ಬೋದು. ಅಥವಾ ಅವರು ಬೇರೆ ಬೇರೆ ರೀತಿಯಾಗಿ ಅಸೆಟ್ಸ್ಗಳನ್ನು ಖರೀದಿ ಮಾಡ್ತಾರೆ. ಉದಾಹರಣೆಗೆ ಷೇರು ಮಾರ್ಕೆಟಲ್ಲಿ ಷೇರುಗಳನ್ನು ಖರೀದಿ ಮಾಡೋದಾಗಿರ್ಬೋದು, ಪ್ರೈವೇಟ್ ಎಕ್ವಿಟೀಸಲ್ಲಿ ಹೂಡಿಕೆ ಮಾಡೋದಾಗಿರ್ಬೋದು, ವೆಂಚರ್ ಕ್ಯಾಪಿಟಲ್ನ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು ಸ್ಟಾರ್ಟಪ್ಸ್ನಲ್ಲಿ, ಹಾಗೆ ಹಲವಾರು ಹೊಸ ಇನ್ವೆಸ್ಟ್ಮೆಂಟ್ ಪ್ಲಾಟ್ಫಾರ್ಮ್ಸ್ಗಳನ್ನು ಬಳಸೋದಾಗಿರ್ಬೋದು, ಬಾಂಡ್ನಲ್ಲಿ ಹೂಡಿಕೆ ಆಗಿರ್ಬೋದು, ಆಸೆಟ್ ಲೀಸಿಂಗ್ ಆಗಿರ್ಬೋದು, ಹಾಗೆ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಹಾಕೋದಾಗಿರ್ಬೋದು. ಇವರೆಲ್ಲ ಬಹಳಷ್ಟು ಜನ ಶ್ರೀಮಂತರಾದರು ಹೆಚ್ಚಾಗಿ ಅವರು ಲಿಕ್ವಿಡಿಟಿ ಅತ್ತ ತಮ್ಮ ಒಂದು ಮನಸ್ಸನ್ನು ಇಟ್ಕೊಂಡಿರ್ತಾರೆ. ಲಿಕ್ವಿಡಿಟಿ ಅಂದ್ರೆ ಏನು? ಅವರ ಬಳಿ ಯಾವಾಗ ಬೇಕಾದರೂ ಹಣ ಇರುವ ರೀತಿಯಲ್ಲಿ ನೋಡ್ಕೊಳ್ತಾರೆ ಅನ್ನುವಂಥ ವಿಚಾರ. ಇದಕ್ಕೆ ಒಂದು ಫೈನಾನ್ಷಿಯಲ್ ಪ್ಲಾನಿಂಗ್ ಅಂತಾರೆ. ಅದಕ್ಕೆ financialliteracy ಬೇಕಾಗುತ್ತೆ. ಫೈನಾನ್ಷಿಯಲ್ ಪ್ಲಾನಿಂಗ್ ಅಂದ್ರೆ ಆರ್ಥಿಕವಾದಂಥ ಒಂದು ಯೋಜನೆ ಆಗಿದೆ ಇದು. ಮತ್ತೆ financialliteracy ಅಂದ್ರೆ ಆರ್ಥಿಕವಾಗಿ ಒಂದು ಆರ್ಥಿಕ ಸಾಕ್ಷರತೆಯತ್ತ ಅವರು ತಮ್ಮ ಮನಸ್ಸನ್ನು ವಾಲಿಸಿಟ್ಟಿರ್ತಾರೆ ಯಾವಾಗಲೂ ಸದಾಕಾಲ.
ಲಿಕ್ವಿಡಿಟಿ ಅನ್ನೋದು ಬಹಳ ಬಹಳ ಮುಖ್ಯ ಶ್ರೀಮಂತರಿಗೆ. ಯಾಕೆಂದ್ರೆ ದಿಢೀರ್ ಅಂತೇಳಿ ಖರ್ಚು ಬರುವಂಥ ಸಾಧ್ಯತೆಗಳಿರುತ್ತೆ. ಆ ಖರ್ಚುಗಳನ್ನ ಪೂರೈಸೋದಕ್ಕೆ ಅಂತೇಳಿ ಅವರ ಬಳಿ ಹಣವನ್ನ ಹಣವನ್ನ ಸಿಗುವಂತಹ ಒಂದು ಅಸೆಟ್ ನಲ್ಲಿ ಇಟ್ಟಿರ್ತಾರೆ. ಸಾಧಾರಣವಾಗಿ ಅದನ್ನ ಲಿಕ್ವಿಡ್ ಫಂಡ್ಸ್ ಅಂತ ಕೂಡ ಕರೀತಾರೆ. ಲಿಕ್ವಿಡ್ ಫಂಡ್ಸ್ ಅಲ್ಲಿ ಮುಖ್ಯವಾಗಿ ಓವರ್ ನೈಟ್ ಫಂಡ್ಸ್ ಅಂತ ಹೇಳುವಂತಹ ಲಿಕ್ವಿಡ್ ಫಂಡ್ಸ್ ಅಲ್ಲಿ ಹಣವನ್ನು ಇಟ್ಟಿರ್ಬೋದು. ಅದೇ ರೀತಿ ಡೆಟ್ ಫಂಡ್ಸ್ ಅಲ್ಲಿ ಕೂಡ ಹಣವನ್ನು ಇಟ್ಟಿರ್ತಾರೆ, ಗಿಲ್ಟ್ ಅಲ್ಲಿ ಇಡ್ತಾರೆ ಕೆಲವು ಬಾರಿ. ಈ ತರ ಬಹಳ ಬಹಳಷ್ಟು ಅಸೆಟ್ಸ್ಗಳಿದೆ. ಇದರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಅದರ ಬಗ್ಗೆ ಅರಿವನ್ನ ಪಡ್ಕೊಳ್ತಾ ಹೋಗ್ತಿರ್ತಾರೆ. ಸದಾಕಾಲ ಅವರು ಹಣಕಾಸಿನ ಯಂತ್ರಗಳ ಬಗ್ಗೆನೇ ಚಿಂತನೆ ನಡೆಸ್ತಾ ಇರ್ತಾರೆ. ಅದರ ಮೂಲಕ ಹೇಗೆ ಅವರ ಒಂದು ಆಸ್ತಿಯನ್ನು ಡೈವರ್ಸಿಫೈ ಮಾಡ್ಬೋದು ಅನ್ನೋಂಥ ವಿಚಾರ, ಮತ್ತೆ ಟ್ಯಾಕ್ಸಿಗೆ ಸಂಬಂಧಪಟ್ಟಂತೆ ಹೇಗೆ ಕಡಿಮೆ tax ಕಟ್ಟಬೇಕು ಅನ್ನೋದನ್ನು ಸಹ ಅವರು ಹಲವಾರು ಆಡಿಟರ್ಸ್ಗಳ ಮೂಲಕ ಎಲ್ಲ ಅವರು ಆಗಿಂದಾಗ ಸಲಹೆಗಳನ್ನ ಪಡ್ಕೊಳ್ತಾ ಇರ್ತಾರೆ. ಅದೇ ರೀತಿ ರಿಸ್ಕ್ ಟೇಕಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ಶ್ರೀಮಂತರಿಗೆ ಬಹಳ ಜಾಸ್ತಿ ಇರುತ್ತೆ. ರಿಸ್ಕ್ ಅಂದ್ರೆ ಹೆಂಗೆ ಅಂದ್ರೆ ಗ್ರೋತಿನತ್ತ ಅವರು ಮನಸ್ಸನ್ನ ಯಾವಾಗಲೂ ಇಟ್ಟಿರ್ತಾರೆ. ಬೆಳಿಬೇಕು ಅನ್ನುವಂಥ ಒಂದು ಚಿಂತನೆ ಸದಾಕಾಲ ಅವರಿಗಿರುತ್ತೆ. ಹಾಗೆ ಈ ಒಂದು ಶ್ರೀಮಂತರು ಅಂತ ಕರೆಯೋರಿಗೆ ಬರೀ ಒಂದು ಕಡೆಯಿಂದ ಮಾತ್ರ ಸೋರ್ಸ್ ಆಫ್ ಇನ್ಕಮ್ ಇರೋದಿಲ್ಲ. ಅವರಿಗೆ ಆರರಿಂದ ಎಂಟು ಕಡೆಯಿಂದ ಮಿನಿಮಮ್ ಆದರೂ ಸೋರ್ಸ್ ಆಫ್ ಇನ್ಕಮ್ ಇರಬೇಕು, ಆದಾಯ ಬರ್ತಾ ಇರಬೇಕು ತಿಂಗಳಿಗೆ ಅನ್ನುವಂಥ ವಿಚಾರ. ಕೇವಲ ಒಂದು ಸಂಬಳದಲ್ಲಿ ಸಿಗಾಕೊಂಡು ಅಥವಾ ಒಂದೇ ಒಂದು ಬಿಸ್ನೆಸ್ನ ಮಾಡ್ತಾನೋ ಅದರಲ್ಲಿ ಅವರು ದುಡಿಮೆ ಮಾಡೋಕ್ ಬದಲು ಅವರು ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮಿನ ಮೂಲಕ, ಮಲ್ಟಿಪಲ್ ಅಸೆಟ್ ಇನ್ವೆಸ್ಟ್ಮೆಂಟ್ ಮೂಲಕ ತಮ್ಮ ಹಣವನ್ನು ಡೈವರ್ಸಿಫೈ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ಯಾವುದೇ ರೀತಿಯಾದಂಥ ಆರ್ಥಿಕ ಅತಂತ್ರತೆ ಬಂದರೂ ಸಹ ಲಿಕ್ವಿಡೇಟ್ ಮಾಡೋದಕ್ಕೆ ಅವರಿಗೆ ತಮ್ ತುಂಬ ಅನುಕೂಲ ಆಗುತ್ತೆ ಅನ್ನೋಂಥ ವಿಚಾರ. ಆಮೇಲೆ ಶ್ರೀಮಂತರು ಸದಾಕಾಲ ನಾನು ಹೇಳ್ದಂಗೆ ಡೈವರ್ಸಿಫೈ ಮಾಡಿರ್ತಾರೆ ಅಸೆಟ್ಸ್ನ ಅಂತ ಹೇಳತ್ತಾರೆ. ಅವರ ಬಳಿ ಕಡಿಮೆ ಖರ್ಚನ್ನ ಕೂಡ ಅವರು ಕೆಲವು ಬಾರಿ ಮಾಡ್ತಾರೆ. ಉದಾಹರಣೆಗೆ ಡಿಸ್ಕೌಂಟ್ಸ್ ಇದೆಯಾ ಅಂತ ನೋಡ್ತಿರ್ತಾರೆ, ಮತ್ತು ಆಫರ್ಸ್ಗಳಿದೆಯಾ ಅಂತ ನೋಡ್ತಿರ್ತಾರೆ. ಎಲ್ಲಿ ಅಂದರೆ ಖರೀದಿ ಮಾಡುವುದರಲ್ಲಿ, ಯಾವುದನ್ನ ಅಂದರೆ ಅಸೆಟ್ಸ್ಗಳ ಖರೀದಿಯಲ್ಲಿ, ಒಂದು ಲ್ಯಾಂಡ್ ಆಗಿರ್ಬೋದು, ಒಂದು ಪ್ರಾಪರ್ಟಿ ಆಗಿರ್ಬೋದು, ಒಂದು ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳಾಗಿರ್ಬೋದು, ಇದನ್ನ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ಸ್ಗಳಾಗಿರ್ಬೋದು, ಇವೆಲ್ಲ ಸಹ ಬರೀ ಅವರು ಫಿಸಿಕಲ್ ಆಗಿ ಇನ್ವೆಸ್ಟ್ ಮಾಡ್ತಾರೆ ಅಂದರೆ ಇಲ್ಲ, ಅದರಲ್ಲಿ ಡಿಜಿಟಲ್ ಆಗಿ ಇನ್ವೆಸ್ಟ್ ಮಾಡೋದಕ್ಕೆ ಅವ್ರಿಗೆ ಬಹಳಷ್ಟು ಅವಕಾಶಗಳಿದೆ. ರೀಟ್ಸ್ ಅಂತ ಕರೆಯಲ್ಪಡುವಂಥ real estate infrastructure investment trust ಮೂಲಕ ಕೂಡ ಅವರು ಇನ್ವೆಸ್ಟ್ ಮಾಡ್ಬೋದು. ಇನ್ವಿಟ್ಸ್ಗಳಿದೆ, ಇನ್ವೆಸ್ಟ್ಮೆಂಟ್ ಟ್ರಸ್ಟ್ಗಳು, ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಅಂತ ಕರಿತೀವಿ ಅದನ್ನು. ಅಲ್ಲೂ ಸಹ ಅವರು ತಮ್ಮ ಹೂಡಿಕೆಯನ್ನು ಮಾಡೋ ಮಾಡೋ ಚಾನ್ಸಸ್ ಇರುತ್ತೆ. ಡಿವಿಡೆಂಟ್ ಇನ್ಕಮ್ ಕೂಡ ಅವ್ರಿಗೆ ಬರುತ್ತೆ. ಆ ಡಿವಿಡೆಂಟ್ ಇನ್ಕಮ್ನ ಕೂಡ ಅವರ ಆಪರೇಷನ್ಸ್ಗೆ ಬಳಸ್ಕೊಳ್ಳುವಂಥ ಸಾಧ್ಯತೆಗಳಿದೆ ಕಂಪನಿಯ ಆಪರೇಷನ್ಸ್ಗಳಲ್ಲಿ. ಅದರ ಮೂಲಕ ಅವರು ಬಂದಂಥ ಲಾಭವನ್ನು ಅವರು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಡೈವರ್ಸಿಫೈ ಮಾಡೋದಕ್ಕೆ ಅವರು ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಹಾಗೆ ಹೊಸ ಹೊಸ ಬಿಸ್ನೆಸ್ಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ನೋಡ್ತಾರೆ. ಹೊಸ ಹೊಸ ಕಡೆ ಸೋಷಿಯಲಿ ಅವರು ತಮ್ಮನ್ನು ತಾವು ಗುರುತಿಸ್ಕೊಳ್ಳೋದಕ್ಕೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ, ಸಂಘಟನೆಗಳಲ್ಲಿ ಶ್ರೀಮಂತರು ಒಡನಾಟ ಇಟ್ಕೊಳ್ತಾರೆ. ಅದರ ಮೂಲಕ ಅವರಿಗೆ ಹೆಚ್ಚಾಗಿ ನೆಟ್ವರ್ಕಿಂಗ್ ಆಗುತ್ತೆ. ನೆಟ್ವರ್ಕಿಂಗ್ ಮೂಲಕ ಅವರಿಗೆ ಹೆಚ್ಚಾಗಿ ಕಾಂಟ್ಯಾಕ್ಟ್ ಸಿಗುತ್ತೆ. ಆ ಕಾಂಟ್ಯಾಕ್ಟ್ಸ್ ಮೂಲಕ ಅವರ ಬಿಸ್ನೆಸ್ ಬೆಳೆಯೋದಕ್ಕೆ ಬಹಳ ಅದು ಪೂರಕವಾಗಿರುತ್ತೆ ಅನ್ನುವಂಥ ವಿಚಾರ. ಆದ್ರಿಂದ ನೀವು ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ಬಹಳಷ್ಟು ಕಡೆ ಈ ಇಂಜಿನಿಯರ್ಸ್ಗಳು, ಡಾಕ್ಟರ್ಸ್ಗಳೆಲ್ಲ ಅವರದೇ ಆದಂಥ ಒಂದು ಸಂಘ ಸಂಸ್ಥೆಗಳನ್ನು ಇಟ್ಕೊಂಡಿರ್ತಾರೆ. ಅದರಲ್ಲಿ ಅವರು ಲೈಫ್ ಮೆಂಬರ್ಶಿಪ್ಗಳನ್ನ ಕೂಡ ಹೊಂದಿರ್ತಾರೆ. ಆಮೇಲೆ ಪ್ರತ್ಯೇಕವಾದ ಕ್ಲಬ್ಗಳಲ್ಲಿ ಕೂಡ ಅವ್ರ ಮೆಂಬರ್ಶಿಪ್ ಅನ್ನು ಹೊಂದ್ಕೊಂಡಿರ್ತಾರೆ. ಯಾಕಂದ್ರೆ ಶ್ರೀಮಂತರು ಇನ್ನೊಬ್ಬ ಶ್ರೀಮಂತನ ಬಳಿಯಲ್ಲಿ ಹೋಗಿ ಹಣಕಾಸಿನ ಕುರಿತಾದಂಥ ಚರ್ಚೆ ಮಾಡೋದಾಗಿರ್ಬೋದು, ಬಿಸ್ನೆಸ್ ಕುರಿತಾದಂಥ ಮಾಹಿತಿ ಕಲೆ ಹಾಕೋದಾಗಿರ್ಬೋದು, ಯಾವ ರೀತಿ ಹೇಗೆ ಇನ್ಶೂರೆನ್ಸಸ್ ಅನ್ನು ಪಡೆಯೋದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದು, ಬೇರೆ ಬೇರೆ ಅಸೆಟ್ಗಳ ಬಗ್ಗೆ ಡಿಸ್ಕಷನ್ಸ್ ಆಗಿರ್ಬೋದು, ಇದರ ಬಗ್ಗೆ ಅವರು ಹೆಚ್ಚಾಗಿ ಒಲವನ್ನು ನೀಡ್ತಾ ಇರ್ತಾರೆ. ನಮ್ಮ ಸಾಮಾನ್ಯ ಜನರು, ನಾವು ನೀವು ಹೆಂಗ್ ಸಾಮಾನ್ಯ ಜನರಿದ್ದೀವೋ ಆ ಥರ ಅವ್ರು ಹೆಚ್ಚಾಗಿ ರಾಜಕೀಯದಲ್ಲಿ ತೊಡಗಿಸ್ಕೊಳ್ತಾರೆ. ಆದರೆ ಸದಾಕಾಲ ರಾಜಕೀಯದ ಬಗ್ಗೆ ಮಾತಾ ಅಥವಾ ಚರ್ಚೆಗಳನ್ನು ಅವ್ರು ಸದಾಕಾಲ ಮಾಡ್ತಾ ಇರಲ್ಲ. ಬದಲಿಗೆ ಅವರು ಹೇಗೆ ಅವರು ಬೆಳಿಬೇಕು, ಯಾವ ರೀತಿ ಅದರಲ್ಲಿ ಅಡ್ವಾಂಟೇಜ್ ತಗೊಬೇಕು, ಪೊಲಿಟಿಕಲ್ ಅಡ್ವಾಂಟೇಜ್ ತೊಗೊಳೋದಕ್ಕೆ ಚಾನ್ಸಸ್ ಇದೆಯಾ, ಅದರ ಮೂಲಕ ಬಿಸ್ನೆಸ್ ಬೆಳೆಸ್ಬೋದಾ ಏನು, ಇದರ ಬಗ್ಗೆ ಎಲ್ಲ ನೀವು ನೋಡ್ತಿರ್ತೀರ. ಇತ್ತೀಚೆಗೆ ಸುದ್ದಿ ಮಾಧ್ಯಮದಲ್ಲೂ ಕೂಡ ಸರ್ಕಾರಗಳಿಗೆ ಕಿಕ್ ಬ್ಯಾಕ್ಸ್ ಕೊಡೋದು ಅದು ಇದು ನಿಮ್ಮ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರುತ್ತೆ. ಟೆಂಡರ್ ಹಾಕೋದ್ರಿಂದ ಹಿಡಿದು ಎಲ್ಲ ವಿಷಯದಲ್ಲೂ ಹೇಗೆ ಪ ಸ್ಪರ್ಧೆ ಮಾಡಬೇಕು, ಹೇಗೆ ಕಂಪೀಟ್ ಮಾಡಬೇಕು, ಕಾಂಪಿಟೇಷನಲ್ಲಿ ಹೇಗೆ ಗೆಲ್ ಗೆಲ್ಲಬೇಕು, ಈ ರೀತಿ ಮಾರ್ಕೆಟಿಂಗ್ ಬಗ್ಗೆ, ಸೇಲ್ಸ್ಗಳ ಬಗ್ಗೆ ಹಲವಾರು ಚಿಂತನೆಗಳನ್ನು ಅವ್ರು ನಡೆಸ್ತಾ ಇರ್ತಾರೆ ಅನ್ನೋ ವಿಚಾರ. ಆ ಚಿಂತನೆಗಳನ್ನ ನಡೆಸೋದಕ್ಕೆ ಅಂತಲೇ ಪೂರಕವಾದಂಥ ಆ ಒಂದು ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಿರ್ತಾರೆ. ಅವರದೇ ಆದಂಥ ಒಂದು ಟೀಮನ್ನು ಸಹ ಇಟ್ಕೊಂಡಿರ್ತಾರೆ. ಆ ಟೀಮ್ ಅವಾಗವಾಗ ಅವರಿಗೆ ಸಲಹೆಗಳನ್ನು ನೀಡುತ್ತೆ. ಆ ಸಲಹೆಗಳ ಮೂಲಕ ಅವರು ಕೂಡ ಯಶಸ್ಸಿನತ್ತ ಬೆಳೀತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಅದೇ ಸಾಮಾನ್ಯ ವರ್ಗದ ಜನರು, ಬಡವರಿಗೆ ಸಾಧಾರಣವಾಗಿ ನೋಡಿದ್ರೆ ಈ ರೀತಿಯಾದಂಥ ಟೀಮ್ಸ್ಗಳಿರಲ್ಲ, ಅವರಿಗೆ ಮಾಹಿತಿಯ ಕೊರತೆ ಇರುತ್ತೆ. ಅವರಿಗೆ ಮೂರು ಹೊತ್ತು ಅನ್ನದಕ್ಕೂ ಅನ್ನಕ್ಕೂ ಸಹ ಅವರು ಕಷ್ಟಪಡುವಂಥ, ಶ್ರಮ ಪಡುವಂಥ ಒಂದು ಸಂಗತಿಗಳು ಕೂಡ ನಾವು ನೋಡಿರ್ತೀವಿ. ಕೆಲವೆಡೆಗಳಲ್ಲಿ ನೋಡಿದ್ರೆ ಅವಕಾಶಗಳು ಸಿಗೋದಿಲ್ಲ, ಸಾಮಾಜಿಕವಾದಂಥ ಅವಕಾಶಗಳಲ್ಲಿ ನಿರಾಕರಣೆಗಳಿರುತ್ತೆ. ಈ ರೀತಿಯಾದಂತಹ ಜನರಿಗೂ ಸಹ ಮೇಲೆ ಬರೋದಕ್ಕೆ ಬಹಳಷ್ಟು ರೀತಿಯಾದಂತಹ ಸೆಟ್ ಬ್ಯಾಕ್ಸ್ಗಳಿರುತ್ತೆ. ಆದರೆ ಇತ್ತೀಚೆಗೆ ಆದಂತಹ ಡಿಜಿಟಲ್ ಕ್ರಾಂತೀಕರಣದ ಕ್ರಾಂತಿ ಮೂಲಕ ಡಿಜಿಟಲ್ ಕ್ರಾಂತಿ ಮೂಲಕ ಹಲವಾರು ಜನ ನಾವು ಅಂತರ್ಜಾಲವನ್ನು ಉಪಯೋಗಿಸ್ತಾ ಇದ್ದೀವಿ. ಇಂಟರ್ನೆಟ್ ಅನ್ನು ಯಾವುದಕ್ಕೂ ಒಳ್ಳೇದಕ್ಕೆ ಉಪಯೋಗಿಸ್ಬೇಕಾ, ಕೆಟ್ಟದಕ್ಕೆ ಉಪಯೋಗಿಸ್ಬೇಕಾ ಅನ್ನೋದು ಇನ್ನೊಂದು ಚರ್ಚೆಯಲ್ಲಿ ನಾನು ಮಾತಾಡ್ತೀನಿ. ಆದರೆ ಹೆಚ್ಚಾಗಿ ಈ ಒಂದು ಹಣಕಾಸಿನ ವಿಚಾರವಾಗಿರ್ಬೋದು, ಬಡ್ಜೆಟಿಂಗ್ನ ವಿಚಾರ ಆಗಿರ್ಬೋದು, ಹ್ಯಾಬಿಟ್ ಬಿಲ್ಡಿಂಗ್. ಯಾಕಂದ್ರೆ ಎಲ್ಲಾ ಕಡೆ ಹೇಳುವಂಥದ್ದು ಒಂದೇ ವಿಚಾರ ಇನ್ವೆಸ್ಟ್ಮೆಂಟ್ ಅಲ್ಲಿ, ಅದೇನು ಅಂತಂದ್ರೆ ನಿಮ್ಮ ನೆಟ್ವರ್ತ್ನ ಇನ್ಕ್ರೀಸ್ ಮಾಡ್ಕೊಬೇಕು ಅಂದ್ರೆ ಏನೇನು ಮಾಡಬೇಕು ಅನ್ನೋಂಥ ವಿಚಾರ, ಯಾವ್ಯಾವ ಕಡೆ ಅಸೆಟ್ಸ್ ಅಲ್ಲಿ ನೀವು ಹೂಡಿಕೆ ಮಾಡಬೇಕು ಅನ್ನೋಂಥ ವಿಚಾರ. ಆದ್ರೆ ಅದನ್ನೇ ನೀವು ಸದಾಕಾಲ ಯೋಚನೆ ಮಾಡ್ಕೊಂಡ್ರ ಮೂಲಕ ಹ್ಯಾಬಿಟ್ ಅನ್ನ ನೀವು ಬಿಲ್ಡ್ ಮಾಡಿ ಅಂತಾನೆ ಬಹಳಷ್ಟು ಜನ ನಮಗೆ ತಿಳಿದಂತಹ ಯೂಟ್ಯೂಬ್ನಲ್ಲೂ ಸಹ ಹಲವಾರು ಇನ್ಫ್ಲುಯೆನ್ಸರ್ಸ್ಗಳು ಇನ್ಫ್ಲುಯೆನ್ಸರ್ಸ್ಗಳೆಲ್ಲ ಹೇಳುವಂಥ ವಿಚಾರನೂ ಅದೇ ಆಗಿರುತ್ತೆ. ನೀವು ಎಷ್ಟು ನೀವು ಹ್ಯಾಬಿಟ್ ಅನ್ನ ಬಿಲ್ಡ್ ಮಾಡ್ಕೊಂತ ಹೋಗ್ತೀರೋ ಅಷ್ಟೇ ನಿಮಗೆ ಅದು ಸದೃಢತೆ ಮತ್ತೆ ಸುಭದ್ರತೆ ಮತ್ತೆ ಒಂದು ರೀತಿ ನಿಮಗೆ ಸೆಕ್ಯೂರ್ ಆಗಿರುತ್ತೆ, ಆ ಒಂದು ಫೀಲಿಂಗ್ ನಿಮಗೆ ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಹ್ಯಾಬಿಟ್ಸಿನ ಮೂಲಕ ಇನ್ವೆಸ್ಟ್ಮೆಂಟ್ಸ್ ಅತ್ತ ಒಲವು ಮಾಡಿಕೊಂಡು ಹಲವಾರು ಅಸೆಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ನಿಮ್ಮ ಒಂದು ಚಿಂತನೆ ಚಿಂತನಾ ಕ್ರಮ ಎಲ್ಲವೂ ಸಹ ಬದಲಾಗುತ್ತೆ, ನಿಮ್ಮ ಥಾಟ್ ಪ್ರೊಸೆಸ್ಸು ಚೇಂಜ್ ಆಗುತ್ತೆ. ಒಂದು mindset ಅನ್ನು ಚೇಂಜ್ ಮಾಡೋದ್ರ ಮೂಲಕ ಮಾತ್ರ ನಾವು ಬೆಳೆಯಲು ಸಾಧ್ಯ ಅಂತ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಈ ವಿಡಿಯೋ ತಮಗೆ ಇಡಿಸಿದಲ್ಲಿ ಹಾಗೂ ಇದೇ ರೀತಿ ಹಲವಾರು ಮಾಹಿತಿಗಳನ್ನು ನಿಮಗೆ ನಾನು ಮುಂದಿನ ಕಾಲದಲ್ಲಿ ನಾನು ಕೊಡೋಕ್ಕೆ ಮುಂದಾಗ್ತಾ ಇದ್ದೀನಿ. ಈ ಮಾಹಿತಿ ತಮಗೆ ಇಡಿಸಿದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ಈ ಒಂದು ಲಿಂಕನ್ನು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ, ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.